ಕಲಬೇಡ ಕೊಲಬೇಡ, ಹುಸಿಯ ನುಡಿಯನು ಬೇಡ, ಮುನ್ಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರಾಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವನುಲಿಸುವ ಪರಿ. ಕಲಬೇಡ ಅಂದ್ರೆ ಕಳ್ತನ ಮಾಡಬಾರ್ದು, ಕೊಲಬೇಡ ಅಂದ್ರೆ ಪ್ರಾಣಿಗಳಿಗೆ ಹಿಂಸೆ ಮಾಡಿ ಕೊಂದು ತಿನ್ನಬಾರ್ದು, ಹುಸಿಯ ನುಡಿಯನು ಬೇಡ ಅಂದ್ರೆ ಸುಳ್ಳು ಹೇಳ್ಬಾರ್ದು, ಮುನ್ಯ ಬೇಡ ಅಂದ್ರೆ ಕೋಪ ಮಾಡ್ಕೊಬಾರ್ದು, ಅನ್ಯರಿಗೆ ಅಸಹ್ಯ ಪಡಬೇಡ ಅಂದ್ರೆ ಬೇರನ್ನ ಕೀಳಂಗ್ ನೋಡಿ ಶಿ ಅಂತ ಅನ್ಬಾರ್ದು, ತನ್ನ ಬಣ್ಣಿಸಬೇಡ ಅಂದ್ರೆ ನಾನು ಹೀಗೆ ನಾನು ಹಾಗೆ ಆ ಥರ ಎಲ್ಲ ಹೊಗಳ್ಕೊಂಬಾರ್ದು, ಇದೀರ ಅಳಿಯಲು ಬೇಡ ಅಂದ್ರೆ ಬೇರನ್ನ ತೆಗಳ್ಬಾರ್ದು. ಈ ಮರದಿಂದ ಮನಸ್ಸು ಶುದ್ಧಿ ಆಗತ್ತೆ. ಕೂಡಲ ಸಂಗಮ ದೇವ ಒಲಿತಾರೆ. ವಿಶ್ವಗುರು ಬಸವಣ್ಣನವರು ಕೊಟ್ಟಿರುವ ಅರ್ಥಪೂರ್ಣವಾದ ವಚನ. ಬಸವ ಜಯಂತಿ ಹಬ್ಬದ ಶುಭಾಶಯಗಳು. ನಾನಿಮ್ಮ ಗನಿಷ್ಕಾ ಪಾಟೀಲ್ MG. ಧನ್ಯವಾದ, ನಮಸ್ಕಾರ.